ಹುಳಿಕಾಯಿನ ಅಂತೀವಿ ನಾವು.
ಏ ಹುಳ್ಳಿಕಾಯಿ ಅಲ್ಲ.
ಆವಾಗ ಸ್ಕೂಲ್ ಹತ್ರ ಎಲ್ಲ ಇರ್ತಾ ಇತ್ತು ಸ್ಕೂ ತಿನ್ನೋದಕ್ಕೆ.
ಉನಗಿತ ಕೀದಿಲ್ಲಪ್ಪ ಆಲ್ರೆಡಿ ಪೋಯಿಸ್ಕಾರ ಮುಂದಾದ ಮೆಟ್ರೋಲ್ అయినందప్ప ನೋಡು.
ಹಂಗೆ ನೀನು ಕಲ್ ತಿಂದು ನೀರು ತೆಗಿ ಆಚೆ.
ಹಾಂ,
ಇವಾಗ ಎಲ್ಲಿಗೆ ಹೋಗ್ತಾ ಇರೋದು ಬ್ರೋ ನಾವು?
Rameshwaram
R for Rameswaram, R for Rama.
ಜ್ಯೋತಿರ್ಲಿಂಗ ದರ್ಶನ
ಹೌದಾ, ಓಕೆ ಓಕೆ. ಹೇಗಿತ್ತು ಈಗ ವೇಲಂಗಣಿ?
ಸೂಪರ್.
ಸೊ ವೇಲಂಗಣಿ
ನನ್ನ ಜೀವನದ ಮೊದಲ ಪ್ರಯಾಣ ವೇಲಾಂಗಣ್ಣಿ, ಚೆನ್ನಾಗಿದೆ.
ಹೌದಾ, ಚೆನ್ನಾಗಿ.
ಹರೀಶ್ನ ಕೇಳಿ ಹೇಳ್ತಾನೆ.
ಮುರಿದೋಯ್ತು.
ಹರೀಶ ಇಲ್ಲೇನೋ ಕೇಳ್ತಾ ಇದ್ದಾರೆ.
ಹಾಂ ಹೇಳ್ರಮ್ಮ.
ಹೇಗಿತ್ತು ಬ್ರೋ ಚರ್ಚು?
ಹಾಂ, ಚೆನ್ನಾಗಿತ್ತು.
ಚೆನ್ನಾಗಿತ್ತಾ?
Super good.
ನೀನೇನು ಹಲ್ ಬಿಡ್ತಾ ಇದೀಯಾ?
ಚಂದ ಇತ್ತು.
ಕೋಲ್ಗೇಟು.
ತುರೆಮಣಿ ಕೊಲ್ಗಟ್ಟೆ.
ಕಲ್ಪನಾ ಕಲ್ಪನಾ ತಿಂತಾ ಇದೀವಿ ನಾವು ಇವಾಗ.
ನನ್ನ ಮಗ ನೋಡ್ತೀಯಾ?
ಕಲ್ಪನಾ ಬಂದು
ನೋಡಿ, ನೀನೇನು ಸುರು ಸುಂದ್ರಂಗ ಅವ್ನು ನಿನ್ನ ನೋಡಕ್ಕೆ. ಹಾಂ, ಅವ್ನಿಗೆ ಆಲ್ರೆಡಿ ಗರ್ಲ್ ಫ್ರೆಂಡ್ ಇದ್ದಾಳ.
ಆಯ್ತಪ್ಪ, ಇರ್ಲಿಪ್ಪ.
ಹಾಂ, ಹೇಳ್ದ ರೋಜಾ.
ನೋಡಿ ಫ್ರೆಂಡ್ಸ್, ನಮ್ಮ ಮಿಸ್ಸಸ್ ಅವರು ಧರ್ಮಪತ್ನಿಯವರು ಕಲ್ಪನಾ ತಿಂತಾ ಇದ್ದಾರೆ. ಕಲ್ಪನಾ ತಿಂದು ಮುಗಳನೆಗೆ ಕೊಟ್ಟು ರಾಮನ ಗುರಾಯಿಸ್ತಾ ಇದ್ದಾರೆ.
ಸಕಲ ಸ್ಕೂಲ್ನಲ್ಲೆಲ್ಲ ತಿಂದಿದ್ದು ನೆನಪು.
ಹರೀಶ ಅಂತೂ ಫುಲ್ಲು ಪೇಪರ್ನೂ ಬಿಡ್ತಾ ಇಲ್ಲ, ಆ ರೇಂಜಲ್ಲಿ ತಿಂದು ಖಾಲಿ ಮಾಡಿದ್ದಾನೆ.
ಅಮ್ಮ, ಈ ಮರ ನಮ್ಮ ಸ್ಕೂಲ್ ತಿರ್ಲಿರಮ್ಮ.
ಹಾಂ, ಇತ್ತು.
ಸಾಂಬಾರು ಬೇಕಾಯ್ತಾ? ಹೇಳಿದ್ದೀನಿ.
ಕಲ್ಪನಾ ಕೊಟ್ಟನಾ ಇಲ್ವಾ?
ಹಾಂ ಹಾಂ, ಕೊಟ್ಟೆ ಕೊಟ್ಟೆ ಕಲ್ಪನಾ.
ಚೆನ್ನಾಗಿತ್ತಲ್ಲ ಅದು ತಿನ್ನಕ್ಕೆ.
ಬಿಟ್ಟೆ ಕಲ್ಪನಾ ಅಷ್ಟು ಬೇಗ.
ಇದೇನಾ?
ಮ್ಯಾನುಫ್ಯಾಕ್ಚರಿಂಗ್ ಪ್ಲೇಸ್ ಯೂನಿಟ್ ಅಲ್ಲ.
ಪ್ಲೇಸ್ ನಾನೊಂದು ಮುಟ್ಟು ತುಂಬ್ಕೊಂಡು ಹೋಗೋಣ ನಮ್ಮ ಮನೆಗೆ.
ಏ
ಹ್ಞೂ,
ಉಪ್ಪು ಯಾಕೆ ಹಂಗೆ ಬಿಡೋದು?
ಯಾರು ಕೆಲಸ
ಯಾರು ಎತ್ತಲ್ಲ,
ಹ್ಞೂ.
ಹಾಂ ಮಾಡ್ಕೊಂಡು.
ಸಾಕಿಲ್ಲ ಸೈಡಲ್ಲಿ ಹಾಕೋಣ ಸಾಕು.
ಅಲ್ಲಿದೆ ಅಲ್ಲ ಉಪ್ಪು.
ಹ್ಮ್
ನೋಡ, ಇದೆ. ನೋಡಿ, ಇದೆಲ್ಲ ಉಪ್ಪಿದ್ದು.
ಹ್ಮ್
ವೇಳಾಂಗಣಿಯಿಂದ ಈಗ ರಾಮೇಶ್ವರಂ ಆನ್ the way ಇದ್ದೀವಿ. ಸೊ ಬರ್ತಿದ್ದಂಗೆನೆ ಇಲ್ಲಿ ಉಪ್ಪೆಲ್ಲ ಹಾಕಿದ್ರು, ಉಪ್ಪು ಹಾಗೆ ಗುಡ್ಡೆ ಹಾಕಿದ್ರು. ಹಾಗೆ ನೋಡೋಣ ಅಂತ ಹೇಳ್ಬಿಟ್ಟು ಕಾರ್ ಇಲ್ಲಿ ಸ್ಟಾಪ್ ಮಾಡಿದ್ದೀವಿ, ನೋಡ್ಬೋದು.
ಕಲ್ಲುಪ್ಪಲ್ಲ ಅದು. ಹಾ ನೋಡು, ಅದೆಲ್ಲ ಕಲ್ಲುಪ್ಪಲ್ಲ. ಕ್ಯಾಮ್ರಾ ಇಟ್ಟಿದಾರಾ ಎಲ್ಲಿ?
ಅಲ್ಲೇ ಉಪ್ಪು ಶೇಖರಣೆ ಘಟಕ, ಸಾಲ್ಟ್ ಮೇಕಿಂಗ್ ಪ್ರೋಸೆಸ್.
ಫುಲ್ಲು ಬಿಸಿಲಿಗೆ ನೆಲಕ್ಕೆ ಹತ್ಬಿಟ್ಬಿಟ್ಟೈತೆ. ಆಗ್ಬೋದಲ್ಲ. ಟೇಸ್ಟ್ ಮಾಡ್ತೀರಾ?
ಟೇಸ್ಟ್ ಮಾಡ್ತಾರ
ಅಲ್ಲ, ಮಾಡ್ತೀರಾ ಅಂತ.
ಅಲ್ಲ, ಟೇಸ್ಟ್ ಉಪ್ಪು ಹಾಕೋದು, ಉಪ್ಪನೇ ಟೇಸ್ಟ್ ಮಾಡಿದ್ರೆ ಎಲ್ಲಿಂದ ಮಾಡೋದು?
ನಿಮ್ಮ ಅಡುಗೆನಲ್ಲಿ ಉಪ್ಪು ಬಳಸಿ ತಗೊಳ್ಳಿ. ಸೊ ಇವಾಗ ಇದು ಇರೋ ಜಾಗಕ್ಕೆ ಇದನ್ನ ಹಾಕ್ಬಿಡೋಣ. ಇರೋ ಜಾಗ ಅಲ್ಲ, ಇದ್ದಿದ್ದ ಜಾಗಕ್ಕೆ ಇದನ್ನ.
ಹ್ಮ್ ಹಾ
ಹಾ, ಅದನ್ನ ತಿರ್ಗಾ ಸಪ್ರೇಟ್ ಮಾಡ್ತಾರಲ್ಲ. ಇಲ್ಲೊಂದು ಇಲ್ಲಿ ಫುಲ್ಲು ಉಪ್ಪಿನ ಗುಡ್ಡೆ ಹಾಕಿದ್ದಾರೆ ಫುಲ್ಲು. ಸೊ ಅದನ್ನ ನೋಡೋಣ ಅಂತ ಬಂದ್ವಿ. ನಮ್ಮ ಅಮ್ಮ ಫುಲ್ಲು ಗಟ್ಟಿ ಆಗ್ಬಿಟ್ಟೈತೆ ಬಿಸಿಲಿಗೆ. ನಿಮಗೆ ಫುಲ್ಲು ಏನು ಹೇಳೋದು, ಫುಲ್ ಹಾಳಾಗ್ಬಿಟ್ಟೈತಲ್ಲ ನೋಡು.
ಹಾರ್ಡ್.
ಬರ್ತಾ ಇಲ್ಲ, ಹಿಂಗಂದ್ರೆ ಬರ್ತಾ ಇಲ್ಲ. ಕಲ್ಲುಪ್ಪು ಬೇಡಪ್ಪ, ನಾನು ಮಾಡಲ್ಲ. ಕಲ್ಲುಪ್ಪು ಇನ್ನು ಎಷ್ಟೊತ್ತಾಗುತ್ತೆ ಬ್ರೋ ರಾಮೇಶ್ವರಂ ರೀಚ್ ಆಗೋದಕ್ಕೆ?
ಆರು ಗಂಟೆಗೆ ಅಲ್ಲಿ ಇರ್ತೀವಿ ಪ್ರಿಯಾ, ನನ್ನ ಪ್ರಕಾರ.
ಹಾಂ,
ಆರು ಗಂಟೆ ಆರು
ನೀನು ಅಲ್ಲಿ ನಿಲ್ಸಿದ್ರೆ ಅಲ್ಲಿಂದ ಏನು ಹೇಳಿದ, ಎಪ್ಪತ್ತೊಂದು ಕಿಲೋಮೀಟ್ರ್ ನನಗೆ ಪ್ರಿಯಾ.
ಆರು ಗಂಟೆ ಆಗುತ್ತಾ?
ಇದೇ ಇನ್ನು ಮತ್ತೆ ಎಲ್ಲ ಬ್ರೇಕ್ ತಗೊಂಡ್ರೆ ಆರೂವರೆ ಆಗುತ್ತೆ.
ಹಾಂ, ಇಲ್ಲೊಂದು ಅರ್ಧ ಅವರ್ ಟೈಮ್ ಸ್ಪೆಂಡ್ ಮಾಡಿದ್ವಿ. ಉಪ್ಪು ಯಾವ ರೀತಿ ಶೇಖರಣೆ ಮಾಡ್ತಾ ಇದ್ದಾರೆ ಅಂತ ನೋಡಿದ್ವಿ, ನೋಡಿದ್ರಲ್ಲ. ಸೊ ನೀರು, ಸೊ ಸೈಡಲ್ಲೆಲ್ಲ ಉಪ್ಪಿತ್ತು, ಹಾಗೆ ಉಪ್ಪಿನ ಗುಡ್ಡೆನೂ ಇತ್ತು, ನೋಡಿದ್ವಿ. ಸೊ ನಾವು ಅಡುಗೆಗೆ ಡೈಲಿ ಬಳಸೋ ಅಂಥ ಉಪ್ಪನ್ನ ಯಾವ ರೀತಿ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಒರಿಜಿನಲ್ ಆಗಿ ಇಲ್ಲಿ ನೋಡೋ ಥರ ಆಯಿತು, ಚೆನ್ನಾಗಿತ್ತು. ಸೊ ಸಖತ್ ಸೈಲೆಂಟ್ ಆಗಿದೆ ಪ್ಲೇಸು, ತುಂಬ ಚೆನ್ನಾಗಿದೆ. ಇವಾಗ ಎಷ್ಟು ಬ್ರೋ ಟೈಮು? ನಾಲ್ಕೂವರೆನಾ? ಓಕೆ ಓಕೆ ಹ್ಞೂ ನಾಲ್ಕೂವರೆ ಆಗಿದೆ ಟೈಮು.
ನೋಡು, ಕಟ್ತಾ ಇರೋದು ನೋಡಲ್ಲಿ.
ರಾಮೇಶ್ವರಂ ರೀಚ್ ಆಗ್ಬಿಟ್ವಾ?
ಹಾ, ರಾಮೇಶ್ವರಂ ಇನ್ನೂ ರೀಚ್ ಆಗಿಲ್ಲ.
ನೋಡ್ಬೋದು, ರಾಮೇಶ್ವರಂ ಆನ್ the ವೇನಲ್ಲಿದ್ವಿ. ಹಾಗೆ ಇಲ್ಲಿ ಬ್ರಿಡ್ಜ್ ಕಾಣಿಸ್ತು, ನಿಲ್ಸಿದ್ವಿ.
ಕಾಮನ್ ಬ್ರಿಡ್ಜ್.
ಪಾಮನ್ ಬ್ರಿಡ್ಜು,
ಪಾ ಬಡವ ಪಕ್ಷ ಮೊಬೈಲ್ ಕಡಿಕೋ.
ಹಳೆ ಬ್ರಿಡ್ಜು ಹಾಗೆ ಹೊಸ ಬ್ರಿಡ್ಜು ಕಾಣಿಸ್ತಿರ್ಬೋದು.
ಮೀನಿಂಗ್ ನೋಡಿ ಹೆಂಗವ ಇಲ್ಲಿ.
ಆ ಕಡೆ ಈ ಕಡೆ ಎಲ್ಲ ನೀರು. ರಾಮ್ಜಿ, ಫ್ರಿಜ್ ಹೇಗೆ, ಫ್ರಿಜ್ ಅಂತ ಇದ್ದೀನಿ, ಬ್ರಿಡ್ಜ್ ಹೇಗಿದೆ?
ಫ್ರಿಡ್ಜ್ ಮನೇಲಿದೆ, ಫ್ರಿಡ್ಜ್ ಚೆನ್ನಾಗಿದೆ.
ಪಮ್ಮನ್ ಬ್ರಿಡ್ಜಾ?
ಹಾ.
ಓಕೆ. ಯಾರು ಹೋಗ್ತೀರಾ ಈಜಾಡಕ್ಕೆ?
ಆಕ್ಚುಲಿ ಇಲ್ಲಿ ಹೈಟ್ ಕಮ್ಮಿ ಇದೆ, ಆಳ ಕಮ್ಮಿ ಇದೆ, ಅದಕ್ಕೆ ಇಲ್ಲಿ ಫ್ರಿಡ್ಜ್ ಫೌಂಡೇಶನ್ ಬಂದಿದೆ ಅನ್ಕೊಳ್ತೀನಿ.
ಹಾ, ಅಂತ ಗೊತ್ತಿಲ್ವೇ? ರಾಮೇಶ್ವರಂನಲ್ಲಿ ಶಿವ ಟೆಂಪಲ್ಗೆ ಬಂದಿದ್ದೀವಿ, ಹೋಗ್ತಾ ಇದ್ದೀವಿ ನಡ್ಕೊಂಡು.